Hi friends, welcome to Hema Nagaraj Vlogs. ನಾನು ಹೇಮಾ. ಎಲ್ಲರಿಗೂ ಶ್ರೀರಾಮನವಮಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಇವತ್ತು ಶ್ರೀರಾಮನವಮಿ ಹಬ್ಬ ಇರೋದ್ರಿಂದ ವಿಶೇಷವಾಗಿ ಮೂರು ರೆಸಿಪಿ, ಅಂದರೆ ಶ್ರೀರಾಮನವಮಿ ಹಬ್ಬಕ್ಕೆ ಅಂತಲೇ ಪ್ರಯುಕ್ತವಾಗಿ ಮಾಡೋ ಮೂರು ರೆಸಿಪಿ ಇವತ್ತು ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಬನ್ನಿ, ಆ ರೆಸಿಪಿ ಯಾವ ರೀತಿ ಮಾಡೋದಂತ ಸ್ಟೆಪ್ ಬೈ ಸ್ಟೆಪ್ ನಿಮ್ಮ ಜೊತೆ ಶೇರ್ ಮಾಡ್ತೀನಿ, ಓಕೆನಾ?
ಶ್ರೀರಾಮನವಮಿ ಹಬ್ಬದ ಪ್ರಯುಕ್ತ ನಾನಿವತ್ತು ಮಸಾಲೆ ಮಜ್ಜಿಗೆ ಮಾಡಿದ್ದೀನಿ. ಮಸಾಲೆ ಮಜ್ಜಿಗೆಯಲ್ಲಿ ಬ್ಲ್ಯಾಕ್ ಸಾಲ್ಟು ಮತ್ತು ನಾರ್ಮಲ್ ಸಾಲ್ಟ್ ಇದೆ, ಜೀರಿಗೆ ಇದೆ, ಉಪ್ಪಿದೆ. ಬ್ಲ್ಯಾಕ್ ಸಾಲ್ಟ್ ಜೊತೆ ಉಪ್ಪು ಹಾಕಿದ್ದೀನಿ, ಪ್ಲಸ್ ಹಸಿಮೆಣಸಿನ್ಕಾಯಿ, ಕರ್ಬೇವಿನ ಸೊಪ್ಪು, ಸ್ವಲ್ಪ ಶುಂಠಿನ ಜಜ್ಜಿ ಹಾಕಿದ್ದೀನಿ. ಇದು ವಿಶೇಷವಾದ ಟೇಸ್ಟ್ ಕೊಡುತ್ತೆ. ಅದನ್ನು ಮಣ್ಣಿನ ಪಾತ್ರೆಯಲ್ಲಿಟ್ಟರೆ ಇನ್ನೂ ಚೆನ್ನಾಗಿರುತ್ತೆ ರುಚಿ. ಇದಕ್ಕೆ ನಾನಿಲ್ಲಿ ಮಸ್ಕ್ ಮೆಲನ್ ಅಂದರೆ ಕರ್ಬೂಜ ಹಣ್ಣಿನ ಪಾನಕ. ಇದು ಕೆಲವ್ರಿಗೆ ಗ್ಯಾಸ್ ಅಂತ ಹೇಳ್ತಾರೆ. ಇದರಲ್ಲಿ ವಿಭಿನ್ನವಾಗಿ ಒಂದು ಪುಡಿ ಹಾಕಿದ್ದೀನಿ. ಆ ಪುಡಿ ಹಾಕೋದ್ರಿಂದ ನಿಮಗೆ ಗ್ಯಾಸ್ ಫಾರ್ಮೇಷನ್ ಆಗೋಲ್ಲ, ಬಾಯಿಗೆ ತುಂಬ ರುಚಿ ಕೊಟ್ಟಿರುತ್ತೆ. ಮತ್ತು ಆ ಪುಡಿಯಲ್ಲಿ ನಾನು ಸೋಂಪು, ಮೆಣಸುಕಾಳನ್ನ, ಶುಂಠಿ ಪ್ರತಿಯೊಂದು ಬಳಕೆ ಮಾಡಿದ್ದೀನಿ. ಈ ರೆಸಿಪಿ ನಿಮ್ಮ ಜೊತೆ ಶೇರ್ ಮಾಡಬೇಕಾದ್ರೆ ಸ್ಟೆಪ್ ಬೈ ಸ್ಟೆಪ್ ಶೇರ್ ಮಾಡ್ತೀನಿ. ಆ ಪೌಡ್ರನ್ನ ಮಾಡಿಟ್ಕೊಂಡ್ರೆ ನೀವು ನಿಂಬೆಹಣ್ಣು ಜ್ಯೂಸ್ಗೂ ಅದನ್ನು ಹಾಕ್ಕೊಳ್ಬೋದು, ಓಕೆನಾ? ಎಷ್ಟು ಟೇಸ್ಟಿಯಾಗಿದೆ ಅಂದರೆ ಒಂದು ಸಲ ನಿಮ್ಮ ಮನೇಲೆಲ್ಲ ಟ್ರೈ ಮಾಡಿ ನೀವು ಫೀಡ್ಬ್ಯಾಕ್ ಕೊಡಿ. ಇದು ಶ್ರೀರಾಮನವಮಿ ಹಬ್ಬಕ್ಕೆ ಕಡಾಖಂಡಿತ ನೀರು ಮಜ್ಜಿಗೆ, ಪಾನಕ, ಕೋಸಂಬರಿ ಇರಲೇಬೇಕು. ಬನ್ನಿ ನಮ್ಮ ಕೋಸಂಬರಿ ರೆಸಿಪಿ ನೋಡೋಣ. ಕೋಸಂಬರಿನೂ ಅಷ್ಟೇ, ನಾನಿವತ್ತು ಹೆಸರು ಬೇಳೆ ಹಾಕಿ ಕೋಸಂಬರಿ ಮಾಡ್ತಾರೆ. ನಾನು ತುಂಬ ವಿಶೇಷವಾಗಿ ಹೈ ರಿಚ್ ಪ್ರೋಟೀನ್ ಇರೋ ಹೆಸರು ಕಾಳನ್ನ ಮೊಳಕೆ ಬರೆಸಿ, ಅಂದರೆ ಅದನ್ನು ನೆನೆ ಹಾಕಿ ಮೊಳಕೆ ಬರೆಸಿ ನೋಡಿ ಎಷ್ಟು ವಿಭಿನ್ನವಾಗಿದೆ ಅಂದರೆ, ಇದಕ್ಕೆ ನಾನು ಶುಂಠಿ ಜಜ್ಜಿರೋದು ಹಾಕಿದ್ದೀನಿ, ಜೀರಿಗೆ ಮತ್ತು ಸಾಸಿವೆ ಇಂಗು ಒಗ್ಗರಣೆ ಕೊಟ್ಟಿದ್ದೀನಿ, ಹಸಿಮೆಣಸಿನ್ಕಾಯಿ, ಕ್ಯಾರೆಟ್ ತುರಿ, ಸೌತೆಕಾಯಿನ ಹಾಕಿದ್ದೀನಿ ಸಣ್ಣಕ್ಕೆ ಹೆಚ್ಚಿ. ಯೂಶ್ವಲಿ ನೀವು ಕೋಸಂಬರಿ ಅಂದರೆ ಹೆಸರು ಬೇಳೆಯಿಂದ ಮಾಡ್ತೀರಾ, ಒಂದು ಸಲ ಹೆಸರು ಕಾಳಿಂದ ಮಾಡಿ. ಇದು ಪ್ರೋಟೀನ್ ರಿಚ್ಚೂ ಹೌದು, ಡಯಟ್ ರೆಸಿಪಿನೂ ಹೌದು. ಸೊ ಶ್ರೀರಾಮನವಮಿ ಹಬ್ಬಕ್ಕೆ ಪ್ರಯುಕ್ತವಾಗಿ ನಾನಿವತ್ತು ನೀರು ಮಜ್ಜಿಗೆ, ಪಾನಕ ಮತ್ತು ಕೋಸಂಬರಿ ಮಾಡಿದ್ದೀನಿ. ಅದು ಹೆಸರು ಕಾಳು ಬಳಸಿ ಎಷ್ಟು ಚೆನ್ನಾಗಿದೆ ಅಂದರೆ, ಇದಕ್ಕೆ ನೀವು ಎಷ್ಟು ಹೆಸರು ಕಾಳು ತೊಗೊಳ್ತೀರೋ ಅಷ್ಟೇ ಪ್ರಮಾಣದ ಕಾಯಿ ತುರಿ ಹಾಕಬೇಕು. ನಾನಿವತ್ತು ಕಾಯಿ ತುರಿ ಹಾಕಲಿಲ್ಲ, ಯಾಕಂದರೆ ಈ ಬೇಸಿಗೆಗೆ ಅದು ಹಳಸೋಗುತ್ತೆ ಅಂತ. ಬನ್ನಿ ಯಾವ ರೀತಿ ಮಾಡೋದು ಪಾನಕ ಅಂತ ಹೇಳ್ತೀನಿ. ಇಲ್ಲಿ ನಾನು 2 ಕಪ್ಪಷ್ಟು ಆರ್ಗ್ಯಾನಿಕ್ ಬೆಲ್ಲ ತೊಗೊಂಡಿದ್ದೀನಿ, ಅಥವಾ ಬ್ರೌನ್ ಶುಗರ್ ಅಂತಲೂ ಬರುತ್ತೆ, ಅದನ್ನಾದರೂ ತೊಗೊಳ್ಳಿ. ನಾರ್ಮಲ್ ಸಕ್ಕರೆ ಹಾಕ್ಕೊಳ್ಬೇಡಿ. ಅದಕ್ಕೆ ಒಂದು ಅರ್ಧ ಲೀಟ್ರಷ್ಟು ನೀರು ಹಾಕಿ ಒಂದು 10 ನಿಮಿಷ ಅದನ್ನು ಮುಚ್ಚಿಟ್ಬಿಡ್ತೀನಿ. ಈ ಕಡೆ ನಾನೊಂದು ಅರ್ಧ ಚಮಚದಷ್ಟು ಮೆಣಸು ತೊಗೊಂಡಿದ್ದೀನಿ. ನಾನು ಹೇಳಿದ್ನಲ್ಲ ಒಂದು ಸೀಕ್ರೆಟ್ ಪೌಡ್ರ್ ಇದೆ ಅಂತ, ಅದನ್ನು ಹಾಕಿ ಅಂತ. ಮತ್ತು 3/4 ಚಮಚದಷ್ಟು ಸೋಂಪು, ಅಂದರೆ ಹಸಿರು ಕಲರು ಚಿಕ್ಕ ಸೈಜಲ್ಲಿರುತ್ತೆ, ದೊಡ್ಡದಲ್ಲ, ಚಿಕ್ಕ ಸೈಜು ಸೋಂಪು. ಇದೆರಡನ್ನ ಮಿಕ್ಸಿಗೆ ಹಾಡಿಸ್ತೀನಿ. ಅದಕ್ಕೆ ನಾನು ಒಂದು ಚಿಟಿಕೆಯಷ್ಟು ಬ್ಲ್ಯಾಕ್ ಸಾಲ್ಟ್ ಹಾಕ್ತಾಯಿದ್ದೀನಿ. ಅದು ತುಂಬ ವಿಶೇಷವಾಗಿರುತ್ತೆ ಬ್ಲ್ಯಾಕ್ ಸಾಲ್ಟ್ ಹಾಕೋದ್ರಿಂದ. ಇದನ್ನು ತರ್ತರಿಯಾಗಿ ನಾನು ಮಿಕ್ಸಿಲಿ ಪೌಡ್ರು ಮಾಡ್ಕೊಳ್ತೀನಿ, ಓಕೆನಾ? ನೋಡಿ ಪೌಡ್ರ್ ಆಗಿದೆ. ಈಗ ಮಸ್ಕ್ ಮೆಲನ್ ಅಂದರೆ ಕರ್ಬೂಜ ಹಣ್ಣನ್ನು ಮಿಕ್ಸಿಗೆ ಹಾಕ್ಕೊಂಡು ಪೇಸ್ಟ್ ಮಾಡ್ಕೊಳ್ತಿದ್ದೀನಿ. 10 ನಿಮಿಷ ಆಗಿದೆ. ಈ ಬೆಲ್ಲದಲ್ಲಿ ನಾನು ಏನು ಹಾಕಿದ್ದೀನೋ ಅದರಲ್ಲಿ ಒಂಚೂರು ಮಣ್ಣಿಲ್ಲ, ಮಣ್ಣಿದ್ದರೆ ಸೋಸ್ಕೊಳ್ಳಿ. ಇದಕ್ಕೆ ಇದಕ್ಕೆ ಒಂದೇ ಒಂದು ಚಿಟಿಕೆಯಷ್ಟು ಶುಂಠಿ ಹಾಕ್ಕೊಂಡಿದ್ದೀನಿ. ಅಂದರೆ ಒಂದು ಕಾಲು ಚಮಚಕ್ಕಿಂತ ಕಮ್ಮಿ 2 ಏಲಕ್ಕಿ ಹಾಕ್ಕೊಂಡು ನಾವು ಮೆಣಸು, ಸೋಂಪು ಮತ್ತು ಬ್ಲ್ಯಾಕ್ ಸಾಲ್ಟ್ ರುಬ್ಬಿಟ್ಕೊಂಡಿದ್ವಲ್ಲ ಮಸಾಲೆ ಪೌಡ್ರಿಗೆ, ಅದಕ್ಕೆ ಹಾಕಿ ಇನ್ನೊಂದು ಸಲ ತರ್ತರಿಯಾಗಿ ಪೇಸ್ಟ್ ಮಾಡ್ಕೊಳ್ತಿದ್ದೀನಿ. ಓಕೆನಾ? ಇದಕ್ಕೆಲ್ಲೂ ನಾನು ನೀರು ಹಾಕಿಲ್ಲ. ಇದನ್ನು ನಾನು ನಮ್ಮ ಬೆಲ್ಲದ ನೀರು ಹಾಕಿಟ್ಟಿದ್ದು. ನಮ್ಮ ಬೆಲ್ಲಕ್ಕೆ ಅರ್ಧ ಲೀಟ್ರ್ ನೀರು ಹಾಕಿದ್ವಲ್ಲ, 2 ಕಪ್ ಬೆಲ್ಲ, ಆರ್ಗ್ಯಾನಿಕ್ ಬೆಲ್ಲ, ಅದು ಕರಗಿದೆ. ಮಣ್ಣಿದ್ರೆ ಶೋಧಿಸ್ಕೊಳ್ಳಿ. ಮತ್ತು ಈ ಮಸಾಲೆ ಪೌಡ್ರನ್ನ ಆ್ಯಡ್ ಮಾಡ್ತಾಯಿದ್ದೀನಿ. ಅಂದರೆ ಏಲಕ್ಕಿ, ಬ್ಲ್ಯಾಕ್ ಸಾಲ್ಟು, ಸೋಂಪು, ಮೆಣಸು ಕಾಳು ಇಷ್ಟು ಹಾಕಿರೋದನ್ನ, ಮತ್ತು ಶುಂಠಿ ಇಷ್ಟು ಹಾಕಿದ್ದೀವಿ. ಮತ್ತು ಬ್ಲ್ಯಾಕ್ ಸಾಲ್ಟು ಹಾಕಿದ್ದೀವಿ, ಅದನ್ನು ಮರೆಯೋಂಗಿಲ್ಲ. ಯಾಕಂದರೆ ನಾರ್ಮಲ್ ಸಾಲ್ಟ್ಗೂ ಬ್ಲ್ಯಾಕ್ ಸಾಲ್ಟ್ಗೆ ತುಂಬ ವ್ಯತ್ಯಾಸ ಇದೆ ರುಚಿಲಿ. ಇದನ್ನು ಮಿಕ್ಸ್ ಮಾಡಿಬಿಟ್ಟು ಈ ಕಡೆ ಮಸ್ಕ್ ಮೆಲನ್ದು ಪೇಸ್ಟ್ ಮಾಡಿಟ್ಕೊಂಡಿವಲ್ಲ, ಅದನ್ನು ಈ ಕಡೆ ಮಿಕ್ಸ್ ಮಾಡ್ಕೊಳ್ತಿದ್ದೀನಿ. ಇದನ್ನು ಸ್ವಲ್ಪ ಕ್ಯೂಬ್ಸ್ ಹಾಕಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ಯಾಕಂದರೆ ಬಾಯಿ ಬಾಯಿಗೆ ಸಿಗಲಿ ಅಂತ. ನೋಡಿ, ನಿಮ್ಗೆ ಎಷ್ಟು ಬೇಕೋ ಅಷ್ಟು ತೆಳುವು ಹಾಕ್ಕೊಳ್ಳಿ, ಪಾನಕನ ಮಾಡ್ಕೊಳ್ಳಿ. ನಾನು ಇದು ಪರ್ಫೆಕ್ಟಾಗಿದೆ ನೋಡಿ, ತುಂಬ ಚೆನ್ನಾಗಿರುತ್ತೆ. ಇದಕ್ಕೆ ಸ್ವಲ್ಪ ನೀರು ಹಾಕ್ಕೊಳ್ತಿದ್ದೀನಿ. 2 ಕಪ್ಪು ಬೆಲ್ಲಕ್ಕೆ ಒಂದು ಅರ್ಧ ಲೀಟ್ರ್ ನೀರು ಬೇಕೇ ಬೇಕು. ಇದು ಕುಡಿಯೋ ನೀರು ಹಾಕ್ಕೊಂಡು ಇದಕ್ಕೆ ವಿಶೇಷವಾಗಿ ಟೇಸ್ಟ್ ಕೊಡಲಿ ಅಂತ ಅರ್ಧ ನಿಂಬೆಹಣ್ಣು ಹೋಳನ್ನ ರಸ ಹಿಂಡ್ಕೊಳ್ತಿದ್ದೀನಿ. ಅದು ತುಂಬ ವಿಶೇಷವಾಗಿರುತ್ತೆ. ಶುಂಠಿ, ನಿಂಬೆಹಣ್ಣು, ಆ ಮೆಣಸು, ಆ ಸೋಂಪು ಎಲ್ಲ ಸೇರಿ ನಮ್ಗೆ ಒಳ್ಳೆ ಟೇಸ್ಟ್ ಕೊಡುತ್ತೆ. ನೋಡಿ ಯಾವ ರೀತಿ ಬಂದಿದೆ ಅಂತ ನಮ್ಮ ಪಾನಕ. ಇವತ್ತೇ ನಿಮ್ಮ ಮನೆಯಲ್ಲೆಲ್ಲ ಟ್ರೈ ಮಾಡಿ ನಿಮ್ಮ ಅಭಿಪ್ರಾಯನ ತಿಳಿಸಿ. ಆ ಮಸಾಲೆ ನಾನು ಏನು ಹಾಕಿದ್ನಲ್ಲ ಸೀಕ್ರೆಟ್ ಮಸಾಲೆ, ದಯವಿಟ್ಟು ಅದನ್ನು ಹಾಕಿ, ಓಕೆನಾ? ಬನ್ನಿ, ಈಗ 2 ಕಪ್ಪಷ್ಟು ಮೊಸರು ತೊಗೊಂಡಿದ್ದೀನಿ. ನಾರ್ಮಲ್ ನಂದಿನಿ ಮೊಸರು ಸಿಗುತ್ತಲ್ಲ, ಅಥವಾ ಮನೇಲಿ ಎಪ್ಪಾಕಿರೋದು, ಅದರಲ್ಲಿ ಸ್ವಲ್ಪ ಗಂಟು ಗಂಟಿರುತ್ತೆ, ಅದನ್ನು ನಾವು ಒಂದು ಸಲ ಮಿಕ್ಸಿಗೆ ಹಾಕ್ಕೊಳ್ಳೋಣ. ಈ ಕಡೆ ಮಸಾಲೆ ಮಜ್ಜಿಗೆ ಮಾಡೋಕ್ಕೆ 2 ಹಸಿಮೆಣಸಿನ್ಕಾಯಿ, ಒಂದು ಕೈ ಹಿಡಿಯಷ್ಟು ಕರ್ಬೇವಿನ ಸೊಪ್ಪು ಹಾಕ್ಕೊಳ್ತಿದ್ದೀನಿ, ಒಂದು ಕೈ ಹಿಡಿಯಷ್ಟು ಕೊತ್ತಂಬರಿ ಸೊಪ್ಪು ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ಜೀರಿಗೆ ಹಾಕ್ಕೊಂಡು ಸ್ವಲ್ಪ ಶುಂಠಿ ಹಾಕ್ಕೊಂಡು, ಇದಕ್ಕೂ ಅಷ್ಟೇ ನಾನು ಬ್ಲ್ಯಾಕ್ ಸಾಲ್ಟ್ ಯೂಸ್ ಮಾಡ್ತಾಯಿದ್ದೀನಿ. ತುಂಬ ವಿಶೇಷವಾದ ಟೇಸ್ಟ್ ಕೊಡುತ್ತೆ, ಓಕೆನಾ? ಇದು ಸ್ವಲ್ಪ ಶುಂಠಿ ಹಾಕ್ಕೊಂಡು ಇದನ್ನು ತರ್ತರಿಯಾಗಿ ಪೇಸ್ಟ್ ಮಾಡ್ಕೊಳ್ಳೋಕೆ ಮುಂಚೆ ಸ್ವಲ್ಪ ಜೀರಿಗೆ ಹಾಕೋಣ. ಇದು ತರ್ತರಿಯಾಗಿ ಪೇಸ್ಟ್ ಮಾಡ್ಕೊಳ್ಳೋಣ, ತುಂಬ ವಿಶೇಷವಾಗಿರುತ್ತೆ. ಈ ಕಡೆ ನಮ್ಮ ಮಜ್ಜಿಗೆನೂ ನಾನು ಒಂದು ಸಲ ಮಿಕ್ಸಿಲೇ ಗ್ರೈಂಡ್ ಮಾಡ್ಕೊಂಡಿದ್ದೀನಿ. ಈ ಕಡೆ ಇದನ್ನು ಅಷ್ಟೇ ಪೇಸ್ಟ್ ಮಾಡ್ಕೊಂಡಿದ್ದೀನಿ. ಆ ಪೇಸ್ಟ್ನ ಮಣ್ಣಿನ ಪಾತ್ರೆಯಲ್ಲಿ ಮಾಡಿ ನೀವು ನೀರು ಮಜ್ಜಿಗೆ ಯಾವಾಗಲೂ ಅಷ್ಟೇ ತುಂಬ ಚೆನ್ನಾಗಿರುತ್ತೆ. ಸಾಯಂಕಾಲ ಆದ್ರೂ ಅದು ತಣ್ಣಗಿರುತ್ತೆ ಈ ವೆದರ್ಗೆ. ಸೊ ಅದಕ್ಕೆ ಆ ಮಸಾಲೆ ಪೇಸ್ಟ್ ಏನು ಮಾಡ್ಕೊಂಡಿದ್ವಿ ಅದನ್ನು ಫಿಲ್ಟ್ರ್ ಮಾಡ್ಕೊಳ್ಳೋಣ. ಇದಕ್ಕೆ ಒಂದು ಕಾಲು ಲೀಟ್ರಷ್ಟು ಕುಡಿಯೋ ನೀರು ಹಾಕ್ಕೊಂಡು ಒಂದು ಸಲ ಚೆನ್ನಾಗಿ ಕೈ ಆಡೋಣ. ಇದಕ್ಕೆ ಇದನ್ನು ಹಿಂಗೆ ಬಿಟ್ಬಿಡ್ಬೇಕು ಒಂದು 10 ನಿಮಿಷ. ಮುಚ್ಚಿಟ್ಬಿಟ್ಟು ಕೊನೆಗೆ ಒಂದು ಸೀಕ್ರೆಟ್ ಇಂಗ್ರೀಡಿಯೆಂಟ್ ಇದೆ, ಅದನ್ನು ಹಾಕ್ತೀನಿ. ಸ್ವಲ್ಪ ಬ್ಲ್ಯಾಕ್ ಸಾಲ್ಟ್ ಹಾಕಿದ್ದೀನಿ. ಹಾಕ್ಬಿಟ್ಟು ಒಂದು ಸಲ ಕೈ ಆಡೋಣ ಚೆನ್ನಾಗಿ. ತುಂಬ ಚೆನ್ನಾಗಿರುತ್ತೆ. ಮಣ್ಣಿನ ಪಾತ್ರೆಯಲ್ಲಿ ಇಡೋದ್ರಿಂದ ತುಂಬ ವಿಶೇಷವಾಗಿರುತ್ತೆ ರುಚಿ, ಮತ್ತು ತಣ್ಣಕ್ಕಿರುತ್ತೆ. ನೀವು ಎಷ್ಟೊತ್ತು ಬಿಟ್ಟು ಕುಡಿದ್ರು. ಸ್ವಲ್ಪ ಕೊತ್ತಂಬರಿ, ಸ್ವಲ್ಪ ಕರಿಬೇವಿನ ಸೊಪ್ಪು ಮೇಲ್ಗಡೆ ಉದುರಿಸ್ತಾ ಇದ್ದೀನಿ. ಸೊ ನಮ್ಮ ನೀರು ಮಜ್ಜಿಗೆ ರೆಡಿ ಆಯಿತು, ಮಸಾಲೆ ನೀರು ಮಜ್ಜಿಗೆ. ಅದನ್ನು ಇದಕ್ಕೆ ಒಂದು ಸೀಕ್ರೆಟ್ ಇಂಗ್ರೀಡಿಯೆಂಟ್ ಕೊನೇಲಿ ಹೇಳ್ತೀನಿ ಏನು ಅಂತ. ಇಲ್ಲಿ ನಾನು ಮೊಳಕೆ ಬರ್ಸಿರೋ ಹೆಸರು ಕಾಳು ತೊಗೊಂಡಿದ್ದೀನಿ, ಒಂದು ಕಾಲು ಕಪ್ಪಷ್ಟು. ಅಷ್ಟೇ ಪ್ರಮಾಣದ ಸೌತೆಕಾಯಿ, ಅಷ್ಟೇ ಪ್ರಮಾಣದ ಕ್ಯಾರೆಟ್ ತುರಿನ ಹಾಕ್ಕೊಳ್ತಾ ಇದ್ದೀನಿ. ಇದಕ್ಕೆ ಅಷ್ಟೇ ಪ್ರಮಾಣದ ಕಾಯಿ ತುರಿ ಹಾಕ್ತಾರೆ. ಈಗ ತುಂಬ ಬೇಸಿಗೆ ಇದೆ, ಕಾಯಿ ತುರಿ ಹಾಕಿದ್ರೆ ಅದು ಹಳಸೋಗುತ್ತೆ, ಸ್ವಲ್ಪ ಹೊತ್ತು ಇರಲ್ಲ, ಒಂದು ಅರ್ಧ ಗಂಟೆನೂ ಇರಲ್ಲ. ಸೊ ಅದಕ್ಕೆ ಸ್ಕಿಪ್ ಮಾಡಿದ್ದೀನಿ, ನೀವು ಬೇಕಾದರೆ ಹಾಕ್ಕೊಳ್ಳಿ. ಅಷ್ಟೇ ಪ್ರಮಾಣದಲ್ಲಿ ಇರಬೇಕು ಪ್ರತಿಯೊಂದೂ. ಹೆಸರು ಕಾಳು, ಸೌತೆಕಾಯಿ, ಕ್ಯಾರೆಟು, ಹಸಿಮೆಣಸಿನ್ಕಾಯಿ ಸ್ವಲ್ಪ ಹಾಕಿದ್ದೀನಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಕರ್ಬೇವಿನ ಸೊಪ್ಪು ಹಾಕ್ಬಿಟ್ಟು ಇದಕ್ಕೆ ಸ್ವಲ್ಪ ಜೀರಿಗೆ ಮತ್ತು ಸಾಸಿವೆ ಒಗ್ಗರಣೆ ಕೊಟ್ಕೊಳ್ಳೋಣ. ಇದಕ್ಕೂ ನಾನು ಬ್ಲ್ಯಾಕ್ ಸಾಲ್ಟ್ ಹಾಕಿದ್ದೀನಿ. ಬ್ಲ್ಯಾಕ್ ಸಾಲ್ಟ್ ಹಾಕೋಕ್ಕೂ ಮತ್ತು ನಾರ್ಮಲ್ ಸಾಲ್ಟ್ ಹಾಕೋಕ್ಕೂ ರುಚಿ ನಿಮ್ಗೆ ವ್ಯತ್ಯಾಸ ಗೊತ್ತಾಗುತ್ತೆ. ಬನ್ನಿ ಇದಕ್ಕೊಂದು ಒಗ್ಗರಣೆ ಕೊಟ್ಕೊಳ್ಳೋಣ. ಇದಕ್ಕೆ ಸಾಸಿವೆ ಮತ್ತು ಜೀರಿಗೆ ಒಗ್ಗರಣೆ ಕೊಡ್ತಾಯಿದ್ದೀನಿ. ತುಂಬ ರುಚಿಯಾಗಿರುತ್ತೆ. ಸ್ವಲ್ಪ ಇಂಗು ಸಹ ಹಾಕ್ತಾಯಿದ್ದೀನಿ. ಸೊ ಹಾಕ್ಬಿಟ್ಟು ಇದು ಸಾಸಿವೆ ಚಿಟಪಟ ಅನ್ನೋಷ್ಟೊತ್ತಿಗೆ ಒಂದೆರಡು ನಿಮಿಷ ಆಗುತ್ತೆ. ಆ ಒಗ್ಗರಣೆನ ನಾವು ಇಲ್ಲಿ ಹೆಸರು ಕಾಳು ಕೋಸಂಬರಿಗೆ ಹಾಕೊಂಬಿಡೋಣ. ಓಕೆನಾ? ತುಂಬ ಟೇಸ್ಟಾಗಿರುತ್ತೆ, ಒಂದು ಸಲ ಟ್ರೈ ಮಾಡಿ. ಇದಕ್ಕೊಂದು ಸೀಕ್ರೆಟ್ ಇಂಗ್ರೀಡಿಯೆಂಟ್ ಅನ್ನಲ್ಲ, ಅದೇ ನಿಮ್ಮ ಹತ್ರ ಗಟ್ಟಿ ಇಂಗಿದ್ರೆ ಅದನ್ನು ಸ್ವಲ್ಪ ನೀರಲ್ಲಿ ಕಲಸಿ ಹಾಕಿ, ಅದು ತುಂಬ ವಿಶೇಷವಾಗಿ ಟೇಸ್ಟ್ ಕೊಡುತ್ತೆ. ಸೊ ಇವತ್ತು ಶ್ರೀರಾಮನವಮಿ ಹಬ್ಬದ ಪ್ರಯುಕ್ತ ನಾನು ನೀರು ಮಜ್ಜಿಗೆ, ಮಸಾಲೆ ನೀರು ಮಜ್ಜಿಗೆ, ಪಾನಕ ಮತ್ತು ಹೆಸರು ಕಾಳಿನ ಕೋಸಂಬರಿ ಮಾಡಿದ್ದೀನಿ. ಓಕೆನಾ?
ನೋಡಿದ್ರ ಮೂರು ರೆಸಿಪಿನೂ ಇಷ್ಟ ಆಯಿತಾ ನಿಮಗೆ? ನಿಮ್ಮ ಮನೇಲೆಲ್ಲ ಟ್ರೈ ಮಾಡ್ತೀರಾ? ಇವತ್ತು ಶ್ರೀರಾಮನವಮಿ ಹಬ್ಬ ಇರೋದ್ರಿಂದ ವಿಶೇಷವಾಗಿ ನಾವು ಮಾಡೇ ಮಾಡ್ತೀವಿ. ಕೋಸಂಬರಿ ಆಗಲಿ ಮತ್ತು ನೀರು ಮಜ್ಜಿಗೆ ಆಗಲಿ, ಪಾನಕ ಆಗಲಿ. ನಾನಿವತ್ತು ಕೋಸಂಬರಿ ಡಿಫ್ರೆಂಟ್ ಆಗಿರಲಿ ಅಂತ ನಾನು ಹೆಸರು ಕಾಳನ್ನ ಮೊಳಕೆ ಬಡಿಸಿ ಮಾಡಿಸಿದ್ದೀನಿ. ಅದು ತುಂಬ ವಿಶೇಷವಾಗಿ ಪ್ರೋಟೀನ್, ಹೈ ಪ್ರೋಟೀನ್ ಇರುತ್ತೆ. ಓಕೆನಾ? ಸೊ ನಿಮ್ಮನ್ನೆಲ್ಲ ಟ್ರೈ ಮಾಡಿ ನಿಮ್ಮ ಫೀಡ್ಬ್ಯಾಕ್ ಕೊಡಿ. ನಿಮ್ಗೆ ಏನು ಅನಿಸುತ್ತೆ ಅಂತ ನನ್ನ ಕಮೆಂಟ್ ಸೆಕ್ಷನ್ ಹಾಕಿ. ಹೊಸಬ್ರು ಯಾರಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ನ ವಿಸಿಟ್ ಮಾಡಿದರೆ ದಯವಿಟ್ಟು ಆಲ್ ಅಂತ ಸಬ್ಸ್ಕ್ರಿಪ್ಷನ್ ಕೊಡಿ ಅಂತ ಹೇಳ್ತಾ, ಬೆಲ್ ಬಟನ್ ಒತ್ತಿ ಅಂತ ಹೇಳ್ತಾ, ಬನ್ನಿ ಇವತ್ತಿನ ವೀಡಿಯೋನ ಇಲ್ಲೇ ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ ಮತ್ತೊಮ್ಮೆ ಶ್ರೀರಾಮನವಮಿ ಹಬ್ಬದ ಹಾರ್ದಿಕ ಶುಭಾಶಯ. ಓಕೆನಾ?